ಓಂ ಶಾಂತಿ. ಮುರಳಿಯ ದಿನಾಂಕ ಹದಿನಾರು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದು. ಪ್ರಾತಃ ಮುರಳಿ, ಬಾಪ್ದಾದ ಮಧುಬನ. ತಂದೆ ತಿಳಿಸುತ್ತಾರೆ, ಮಧುರ ಮಕ್ಕಳೇ, ತಮ್ಮ ಸ್ಥಿತಿಯನ್ನು ನೋಡಿಕೊಳ್ಳಿ. ನನ್ನ ಮನಸ್ಸು ಒಬ್ಬ ತಂದೆಯ ಜೊತೆ ಜೋಡಣೆ ಆಗತ್ತಾ ಅಥವಾ ಅನ್ಯ ಯಾವುದೋ ಕರ್ಮ ಸಂಬಂಧಗಳ ಜೊತೆ ಮನಸ್ಸು ಜೋಡಣೆಯಾಗಿದೆಯಾ? ಪ್ರಶ್ನೆ: ತಮ್ಮ ಕಲ್ಯಾಣ ಮಾಡಿಕೊಳ್ಳಲು ಯಾವ ಎರಡು ಮಾತುಗಳ ಪೋತ ಮೇಲೆ ಲೆಕ್ಕಾಚಾರ ಪ್ರತಿದಿನ ನೋಡಿಕೊಳ್ಳಬೇಕು? ಉತ್ತರ: ಯೋಗ ಮತ್ತು ನಡತೆಯ ಪೋತ ಮೇಲೆ ಲೆಕ್ಕಾಚಾರ ಪ್ರತಿದಿನ ನೋಡಿಕೊಳ್ಳಿ, ಪರೀಕ್ಷಿಸಿಕೊಳ್ಳಿ. ಯಾವುದೇ ಡಿಸ್ಸರ್ವಿಸ್ ಮಾಡ್ತಾ ಇಲ್ವಾ? ಸದಾ ತಮ್ಮ ಮನಸ್ಸಿನಿಂದ ಕೇಳಿಕೊಳ್ಳಿ, ನಾವೆಷ್ಟು ಬಾಬಾರವರನ್ನ ನೆನಪು ಮಾಡುತ್ತೇವೆ, ನಮ್ಮ ಸಮಯವನ್ನ ಯಾವ ಪ್ರಕಾರವಾಗಿ ಸಫಲ ಮಾಡಿಕೊಳ್ಳುತ್ತಿದ್ದೇವೆ, ಅನ್ಯರನ್ನ ನೋಡುತ್ತಿಲ್ಲವಾ, ಯಾರ ನಾಮರೂಪದ ಜೊತೆ ಮನಸ್ಸು ಜೋಡಣೆಯಾಗಿಲ್ಲವಾ? ಇದಿಷ್ಟು ಚೆಕ್ ಮಾಡ್ಕೊಳ್ಳೋದಕ್ಕೆ ಬಾಬಾ ಹೇಳ್ತಾ ಇದ್ದಾರೆ. ಒಂದನೇದು ಯೋಗ ಮತ್ತು ಚಲನೆಯ ಪೋತ ಮೇಲೆ ಪ್ರತಿದಿನ ನೋಡ್ಕೊಳ್ಳಿ, ಚೆಕ್ ಮಾಡ್ಕೊಳ್ಳಿ, ಯಾವುದೇ ಡಿಸ್ಸರ್ವಿಸ್ ಮಾಡ್ತಾ ಇಲ್ವಾ. ಸದಾ ತಮ್ಮ ಹೃದಯದಿಂದ ತಾವೇ ಕೇಳಿಕೊಳ್ಳಿ, ಎಷ್ಟು ನಾವು ತಂದೆಯನ್ನ ನೆನಪು ಮಾಡ್ತಾ ಇದ್ದೇವೆ, ತಮ್ಮ ಸಮಯ ಯಾವ ಪ್ರಕಾರ ಸಫಲ ಆಗ್ತಾ ಇದೆ, ಅನ್ಯರನ್ನ ನೋಡ್ತಾ ಇಲ್ವಾ, ಯಾರ ನಾಮರೂಪದ ಜೊತೆ ಮನಸ್ಸು ಜೋಡಣೆಯಾಗಿಲ್ವಾ. ಗೀತೆ: ಮುಖವನ್ನ ನೋಡಿಕೋ ಪ್ರಾಣಿ, ನಾನೆಷ್ಟು ಪುಣ್ಯ ಮಾಡಿದ್ದೀನಿ, ನಾನೆಷ್ಟು ಪಾಪ ಮಾಡಿದ್ದೇನೆ ಎಂದು. ಓಂ ಶಾಂತಿ. ಇದನ್ನ ಯಾರು ಹೇಳಿದ್ರು? ಬೇಹದ್ದಿನ ತಂದೆ ಹೇಳಿದ್ರು. ಏ ಆತ್ಮರೇ, ಪ್ರಾಣಿ ಅಂದ್ರೆ ಅರ್ಥ ಆತ್ಮ ಎಂದು ಹೇಳ್ತಾರಲ್ವ. ಆತ್ಮ ಹೋಯ್ತು ಅಂತಂದ್ರೆ ಪ್ರಾಣ ಹೋಯ್ತು ಅಂತಾರೆ. ಈಗ ತಂದೆ ಸನ್ಮುಖದಲ್ಲಿ ಕುಳಿತು ತಿಳಿಸುತ್ತಿದ್ದಾರೆ, ಏ ಆತ್ಮರೇ, ನೆನಪು ಮಾಡಿರಿ, ಕೇವಲ ಈ ಜನ್ಮವನ್ನ ನೋಡಿಕೊಳ್ಳಬೇಡಿ. ಆದರೆ ಎಂದಿನಿಂದ ತಾವು ತಮೋ ಪ್ರಧಾನರಾದಿರಿ, ಮೆಟ್ಟಿಲನ್ನು ಕೆಳಗೆ ಇಳಿಯುತ್ತಾ ಪತಿತರಾದಿರಿ ಅಂದಾಗ ಅವಶ್ಯವಾಗಿ ಪಾಪ ಮಾಡ್ತಾನೆ ಬಂದಿದ್ದೀರಾ. ಈಗ ತಿಳಿದುಕೊಳ್ಳುವ ಮಾತಾಗಿದೆ, ಎಷ್ಟೆಷ್ಟು ಜನ್ಮ ಜನ್ಮಾಂತರದ ಪಾಪ ತಲೆಯ ಮೇಲೆ ಇದೆ, ಅದು ಹೇಗೆ ಗೊತ್ತಾಗತ್ತೆ? ತಮ್ಮನ್ನು ತಾವು ನೋಡಿಕೊಳ್ಳಬೇಕು. ನನ್ನ ಯೋಗ ಎಷ್ಟು ಹತ್ತತ್ತೆ ಬಾಬನ್ ಜೊತೆಗೆ, ತಂದೆಯ ಜೊತೆ ಎಷ್ಟು ಯೋಗ ಚೆನ್ನಾಗಿರತ್ತೆ, ಅಷ್ಟು ವಿಕರ್ಮಗಳು ವಿನಾಶವಾಗತ್ತೆ. ಬಾಬಾ ಹೇಳುತ್ತಾರೆ, ನನ್ನನ್ನು ನೆನಪು ಮಾಡಿದಾಗ ನಾನು ಗ್ಯಾರಂಟಿ ಕೊಡುತ್ತೇನೆ, ನಿಮ್ಮ ವಿಕರ್ಮಗಳು ವಿನಾಶವಾಗುತ್ತವೆ. ತಮ್ಮ ಹೃದಯದಲ್ಲಿ ಪ್ರತಿಯೊಬ್ಬರು ನೋಡಿಕೊಳ್ಳಿ, ಬಾಬನ ಜೊತೆ ನನಗೆ ಎಷ್ಟು ಯೋಗವಿದೆ, ಎಷ್ಟೆಷ್ಟು ಯೋಗ ಜೋಡಿಸುತ್ತೇವೆ, ಪವಿತ್ರರಾಗುತ್ತೇವೆ, ಅಷ್ಟು ಪಾಪ ಭಸ್ಮವಾಗುವುದು, ಯೋಗ ವೃದ್ಧಿಯಾಗುವುದು. ಪವಿತ್ರರೇ ಆಗಲಿಲ್ಲವೆಂದರೆ ಯೋಗವೂ ಜೋಡಣೆ ಆಗುವುದಿಲ್ಲ.
ಈ ರೀತಿ ಕೆಲವರಿದ್ದಾರೆ, ಇಡೀ ದಿನದಲ್ಲಿ ಹದಿನೈದು ನಿಮಿಷಗಳ ಕಾಲವೂ ನೆನಪಿನಲ್ಲಿರುವುದಿಲ್ಲ. ತಮ್ಮನ್ನು ತಾವು ಕೇಳಿಕೊಳ್ಳಬೇಕು, ನನ್ನ ಮನಸ್ಸು ಶಿವ ತಂದೆಯ ಜೊತೆಗಿದೆಯಾ ಅಥವಾ ಯಾವುದಾದರೂ ದೇಹಧಾರಿಗಳ ಜೊತೆ ಇದೆಯಾ, ಕರ್ಮ ಸಂಬಂಧಿಕರ ಜೊತೆಗಿದೆಯಾ? ಅಂದ್ರೆ ಕರ್ಮ ಮಾಡ್ತಾ ಯಾರ ಜೊತೆಗಾರರು ಇರ್ತಾರೆ ಅವ್ರ ಜೊತೆಗಿರತ್ತಾ? ಮಾಯೆ ಬಿರುಗಾಳಿಯಲ್ಲಿ ಮಕ್ಕಳನ್ನ ತರುತ್ತೆ ಅಲ್ವಾ? ಸ್ವಯಂ ತಿಳ್ಕೊಳ್ಬಹುದು ನನ್ನ ಸ್ಥಿತಿ ಹೇಗಿದೆ, ಶಿವತಂದೆಯ ಜೊತೆ ಮನಸ್ಸು ಜೋಡಣೆಯಾಗಿದೆಯಾ ಅಥವಾ ಯಾವುದೇ ದೇಹಧಾರಿಯ ಜೊತೆಗಿದೆಯಾ, ಕರ್ಮ ಸಂಬಂಧಿಕರ ಜೊತೆಗಿದೆಯಾ ಅಂದಾಗ ತಿಳಿದುಕೊಳ್ಳಬೇಕು. ವಿಕರ್ಮ ಬಹಳ ಇದೆ. ಹ್ಮ್ ಬಾಬನ್ ನೆನಪಿಟ್ಟು ಬೇರೆ ಯಾರದ ನೆನಪಾದ್ರೂ ಇತ್ತು ಅಂತ ಅಂದ್ರೆ ತಿಳಿದುಕೊಳ್ಳಿ, ನನ್ನ ವಿಕರ್ಮ ಬಹಳ ಇದೆ, ಮಾಯೆ ಹಳ್ಳದಲ್ಲಿ ಬೀಳಿಸ್ಬಿಟ್ಟಿದೆ. ವಿದ್ಯಾರ್ಥಿಗಳು ಆಂತರಿಕದಿಂದ ತಿಳಿದುಕೊಳ್ಳಬಹುದು ನಾವು ಪಾಸ್ ಆಗ್ತೀವಾ ಇಲ್ಲ ಎಂದು, ಒಳ್ಳೆಯ ರೀತಿ ಓದುತ್ತಿದ್ದೇವಾ ಇಲ್ಲವಾ ಎಂದು ತಿಳಿದುಕೊಳ್ಬೇಕು. ನಂಬರ್ ವಾರಂತೂ ಇದ್ದೇ ಇದ್ದೀರಾ ಅಲ್ವಾ? ಆತ್ಮನ್ ತನ್ನ ಕಲ್ಯಾಣ ಮಾಡಿಕೊಳ್ಳಬೇಕು. ತಂದೆ ಮಾರ್ಗದರ್ಶನ ಕೊಡುತ್ತಾರೆ. ಒಂದು ವೇಳೆ ತಾವು ಪುಣ್ಯಾತ್ಮ ಆಗಿ ಶ್ರೇಷ್ಠ ಪದವಿ ಪಡೆಯಬೇಕೆಂದಿದ್ದರೆ ಅದರಲ್ಲಿ ಪವಿತ್ರತೆ ಫಸ್ಟ್, ಮೊದಲು ಪವಿತ್ರತೆಗೆ ಮಾನ್ಯತೆ. ಬಂದಿದ್ದು ಪವಿತ್ರರಾಗಿ, ಹೋಗುವುದು ಪವಿತ್ರರಾಗಿ. ಪತಿತರೆಂದಿಗೂ ಶ್ರೇಷ್ಠ ಪದವಿ ಪಡೆಯಲಾಗುವುದಿಲ್ಲ. ಸದಾ ತಮ್ಮ ಮನಸ್ಸಿನಿಂದ ತಾವೇ ಕೇಳಿಕೊಳ್ಳಬೇಕು, ನಾವೆಷ್ಟು ತಂದೆಯನ್ನ ನೆನಪು ಮಾಡುತ್ತೇವೆ, ನಾವೇನ್ ಮಾಡುತ್ತಾ ಇದ್ದೇವೆ. ಅವಶ್ಯವಾಗಿ ಅಂತಿಮದಲ್ಲಿ ಲಾಸ್ಟಲ್ಲಿ ಕುಳಿತುಕೊಂಡಿರುವಂತಹ ವಿದ್ಯಾರ್ಥಿಗಳ ಮನಸ್ಸು ತಿನ್ನುತ್ತೇನೋ ಇರುತ್ತೆ. ಪುರುಷಾರ್ಥ ಮಾಡಿ ಶ್ರೇಷ್ಠ ಪದವಿ ಪಡೆಯಬೇಕು, ಆದರೆ ನಡತೆಯೂ ಸಹ ಚೆನ್ನಾಗಿರ್ಬೇಕಲ್ವಾ? ತಂದೆಯನ್ನು ನೆನಪು ಮಾಡಿ ತನ್ನ ತಲೆಯ ಮೇಲಿರುವ ಪಾಪಗಳ ಹೊರೆಯನ್ನ ಇಳಿಸಿಕೊಳ್ಳಬೇಕು. ಪಾಪಗಳ ಹೊರೆ ನೆನಪಿನ ಹೊರತು ಬಿಟ್ಟು ಹೋಗುವುದಿಲ್ಲ. ಅಂದಾಗ ಎಷ್ಟೆಷ್ಟು ತಂದೆಯ ಜೊತೆ ಯೋಗ ಇರಬೇಕು ಅಷ್ಟು ನಾವು ಪಾವನರಾಗ್ತೀವಿ. ಅಂದಾಗ ಎಷ್ಟು ನೆನಪು ಮಾಡಬೇಕು ಬಾಬ್ರವರನ್ನ. ಶ್ರೇಷ್ಠಾತಿ ಶ್ರೇಷ್ಠ ತಂದೆ ಬಂದು ಹೇಳುತ್ತಾರೆ, ತಂದೆಯಾದ ನನ್ನನ್ನು ನೆನಪು ಮಾಡಿದಾಗ ವಿಕರ್ಮಗಳು ವಿನಾಶವಾಗುತ್ತವೆ. ಸಮಯ ಸಮೀಪ ಬರುತ್ತಾ ಹೋಗುವುದು. ಶರೀರದ ಮೇಲೆ ಭರವಸೆ ಇಲ್ಲ. ಅಚಾನಕ್ಕಾಗಿ ಹೇಗೆಲ್ಲ ಆಕ್ಸಿಡೆಂಟ್ಸ್ ಆಗತ್ತೆ, ಅಕಾಲ ಮೃತ್ಯುವಿನ ಪೂರ್ತಿ ಸೀಸನ್ ಇದೆ. ಅಂದಾಗ ಪ್ರತಿಯೊಬ್ಬರೂ ತಮ್ಮನ್ನು ತಾವು ಪರೀಕ್ಷಿಸಿಕೊಂಡು ತಮ್ಮ ಕಲ್ಯಾಣ ಮಾಡಿಕೊಳ್ಳಬೇಕು. ಪೂರ್ತಿ ದಿನದ ಲೆಕ್ಕಾಚಾರ ನೋಡಿಕೊಳ್ಳಬೇಕು. ಯೋಗ ಮತ್ತು ನಡತೆಯ ಲೆಕ್ಕಾಚಾರ. ನಾವು ಪೂರ್ತಿ ದಿನದಲ್ಲಿ ಎಷ್ಟು ಪಾಪ ಮಾಡಿದ್ದೇವೆ. ಮನಸ ವಾಚದಲ್ಲಿ ಮೊದಲು ಬರುತ್ತದೆ, ಅನಂತರ ಕರ್ಮದಲ್ಲಿ ಬರುತ್ತೆ. ಈಗ ಮಕ್ಕಳು ರೈಟಿಯಸ್ ಬುದ್ಧಿ ಪಡೆದುಕೊಂಡಿದ್ದೀರಾ ಅಂದಾಗ ಒಳ್ಳೆಯ ಕರ್ಮಗಳನ್ನ ಮಾಡಬೇಕು. ಯಾರಿಗೂ ಮೋಸ ಮಾಡಬಾರದು, ವ್ಯರ್ಥವಾಗಿ ಸುಳ್ಳು ಮಾತನಾಡಬಾರದು, ಡಿಸ್ಸರ್ವಿಸ್ ಮಾಡಬಾರದು.
ಇದೆಲ್ಲ ಪರೀಕ್ಷಿಸ್ಕೋಬೇಕು ಅಂತಾರೆ ಬಾಬ್ರವರು. ಹ್ಮ್ ನಾವ್ ಯಾರಿಗೂ ಮೋಸ ಮಾಡ್ತಾ ಇಲ್ವಾ, ವ್ಯರ್ಥವಾಗಿ ಸುಳ್ಳು ಮಾತುಗಳನ್ನ ಮಾತಾಡ್ತಾ ಇಲ್ವಾ, ಡಿಸ್ಸರ್ವಿಸ್ ಮಾಡ್ತಾ ಇಲ್ವಾ? ಯಾವುದೇ ದೇಹಧಾರಿಗಳ ನಾಮರೂಪದಲ್ಲಿ ಸಿಕ್ಕಾಕೊಂಡ್ರೆ ವ್ಯಗ್ನ ಪಿತನಿಗೆ ನಿಂದನೆ ಮಾಡಿಸ್ತೀರಾ, ಶಿವತಂದೆ ಮತ್ತೆ ಬ್ರಹ್ಮ ಬಾಬ್ರವ್ರಿಗೆ ನಿಂದನೆ ಮಾಡಿಸ್ತೀರಾ. ತಂದೆ ಹೇಳುತ್ತಾರೆ, ಯಾರಿಗೂ ದುಃಖ ಕೊಡಬೇಡಿ, ಒಬ್ಬ ತಂದೆಯ ನೆನಪಿನಲ್ಲಿ ಇರಿ. ಇದು ಬಹಳ ಜಬರ್ದಸ್ತ್ ಚಿಂತೆ ಸಿಕ್ಕಿದೆ ಅಲ್ವಾ ನಿಮ್ಗೆ? ಒಂದು ವೇಳೆ ನಾವು ನೆನಪಿನಲ್ಲಿರಲು ಸಾಧ್ಯವಿಲ್ಲವೆಂದರೆ ಯಾವ ಗತಿಯಾಗಬಹುದು? ಈ ಸಮಯದಲ್ಲಿ ತಪ್ಪು ಮಾಡಿದರೆ ಅಂತಿಮದಲ್ಲಿ ಬಹಳ ಪಶ್ಚಾತ್ತಾಪ ಪಡಬೇಕಾಗುವುದು. ಇದನ್ನು ಸಹ ತಿಳಿದುಕೊಂಡಿದ್ದೀರಾ. ಯಾರು ಹಗುರ ಪದವಿ ಪಡೆಯುವವರಿದ್ದಾರೆ, ಕಡಿಮೆ ಪದವಿ ಪಡೆಯುವವರಿದ್ದಾರೆ, ಅವರು ಅಂತಹದ್ದೇ ಪದವಿ ಪಡ್ಕೊಳ್ತಾರೆ. ಬುದ್ಧಿಯಿಂದ ತಿಳಿಯಬಹುದು ನಾವೇನ್ ಮಾಡ್ಬೇಕು. ಎಲ್ಲರಿಗೂ ಇದೇ ಮಂತ್ರ ಕೊಡಬೇಕು, ತಂದೆಯನ್ನು ನೆನಪು ಮಾಡಿ. ಲಕ್ಷವಂತೂ ಮಕ್ಕಳಿಗೆ ಸಿಕ್ಕಿದೆ. ಈ ಮಾತುಗಳನ್ನ ಪ್ರಪಂಚದವರು ತಿಳಿದುಕೊಂಡಿಲ್ಲ. ಮೊಟ್ಟ ಮೊದಲು ಮುಖ್ಯ ಮಾತಾಗಿದೆ ತಂದೆಯನ್ನು ನೆನಪು ಮಾಡುವುದು. ರಚಯಿತ ಮತ್ತು ರಚನೆಯ ಜ್ಞಾನವಂತೂ ಸಿಕ್ಕಿದೆ. ಪ್ರತಿನಿತ್ಯ ಒಂದಲ್ಲ ಒಂದು ಹೊಸ ಹೊಸ ಪಾಯಿಂಟ್ಸು ತಿಳಿಸ್ಲಿಕ್ಕೋಸ್ಕರ ಕೊಡಲಾಗತ್ತೆ. ಹೇಗೆ ವಿರಾಟ ರೂಪದ ಚಿತ್ರವಿದೆ, ಇದರ ಮೇಲೆಯೂ ತಾವು ತಿಳಿಸಬಹುದು. ಹೇಗೆ ವರ್ಣಗಳಲ್ಲಿ ಬರುತ್ತೇವೆ, ಇದು ಸಹ ಮೆಟ್ಟಿಲಿನ ಪಕ್ಕದಲ್ಲಿ ಇಡುವಂತಹ ಚಿತ್ರವಾಗಿದೆ. ಇಡೀ ದಿನ ಬುದ್ಧಿಯಲ್ಲಿ ಇದೇ ಚಿಂತನೆ ಇರಬೇಕು, ಹೇಗೆ ನಾವು ಅನ್ಯರಿಗೆ ತಿಳಿಸುವುದು. ಸರ್ವಿಸ್ ಮಾಡುವುದರಿಂದಲೂ ತಂದೆಯ ನೆನಪಿರುವುದು. ತಂದೆಯ ನೆನಪಿನಿಂದಲೇ ವಿಕರ್ಮಗಳು ವಿನಾಶವಾಗುತ್ತವೆ. ತಮ್ಮ ಕಲ್ಯಾಣವನ್ನು ಮಾಡಿಕೊಳ್ಳಬೇಕು. ತಂದೆ ತಿಳಿಸುತ್ತಾರೆ, ನಿಮ್ಮ ಮೇಲೆ ಅರವತ್ಮೂರು ಜನ್ಮಗಳ ಪಾಪವಿದೆ. ಪಾಪ ಮಾಡುತ್ತಾ ಮಾಡುತ್ತಾ ಸತೋ ಪ್ರಧಾನರಿಂದ ತಮೋ ಪ್ರಧಾನರಾಗಿದ್ದೀರಾ. ಈಗ ನನ್ನ ಮಕ್ಕಳಾಗಿ ಬೇರೆ ಯಾವುದೇ ಪಾಪ ಕರ್ಮವನ್ನ ಮಾಡಬೇಡಿ. ಬಾಬಾ ಹೇಳ್ತಾರೆ, ನನ್ನ ಮಕ್ಕಳಾಗಿ ಯಾವುದೇ ಪಾಪ ಕರ್ಮವನ್ನ ಮಾಡಬೇಡಿ. ಸುಳ್ಳು ಹೇಳುವುದು, ಶೈತಾನಿ ಮಾಡುವುದು, ಮನೆ ಮುರಿಯುವುದು, ಅಲ್ಲಸಲ್ಲದ ಮಾತುಗಳ ಮೇಲೆ ವಿಶ್ವಾಸ ಮಾಡುವುದು, ಇದೆಲ್ಲ ಧೂರ್ತತನದ ದೊಡ್ಡ ನಷ್ಟಕಾರಕವಾಗಿದೆ. ತಂದೆಯ ಜೊತೆ ಯೋಗವನ್ನೇ ಮುರಿಸುತ್ತದೆ. ಅಂದಾಗ ಎಷ್ಟು ಪಾಪವಾಗುತ್ತದೆ. ಸರ್ಕಾರವು ಕೂಡಲ್ಲಿಯೂ ಕೂಡ ಧೂರ್ತರಿರುತ್ತಾರೆ. ಸರ್ಕಾರದ ಮಾತು ಅನ್ಯ ಶತ್ರುಗಳಿಗೆ ತಿಳಿಸಿ ಬಹಳ ನಷ್ಟ ಮಾಡುತ್ತಾರೆ. ಹ್ಮ್ ಮನೆ ಮಾತನ್ನ ಹೊರಗಡೆ ಹೇಳುವಂತಹದ್ದು ಶತ್ರುತ್ವದ ಕೆಲಸವಾಗಿದೆ, ಧೂರ್ತತನದ ಕೆಲಸವಾಗಿದೆ. ಬಾಬಾ ಹೇಳ್ತಾರೆ, ಸರ್ಕಾರದಲ್ಲೂ ಕೆಲವರು ಇರ್ತಾರೆ, ಒಳಗಿನ ಮಾತುಗಳನ್ನ ಶತ್ರುಗಳಿಗೆ ಹೋಗಿ ಹೇಳ್ಬಿಡ್ತಾರೆ, ತುಂಬಾ ನಷ್ಟ ಮಾಡ್ತಾರೆ. ಮತ್ತೆ ಬಹಳ ಕಠಿಣ ಶಿಕ್ಷೆ ಸಿಗತ್ತಂತಹವರಿಗೆ. ಅಂದಾಗ ತಾವು ಮಕ್ಕಳ ಬಾಯಿಂದ ಸದಾ ಜ್ಞಾನ ರತ್ನಗಳೇ ಬರಬೇಕು.
ಉಲ್ಟಾ ಸುಲ್ಟಾ ಸಮಾಚಾರವನ್ನ ಅನ್ಯರಿಗೆ ಹೇಳಬಾರದು, ಕೇಳಲೂಬಾರದು. ಜ್ಞಾನದ ಮಾತುಗಳನ್ನೇ ಮಾತನಾಡಬೇಕು. ತಾವು ಹೇಗೆ ತಂದೆಯ ಜೊತೆ ಯೋಗ ಜೋಡಿಸುತ್ತೀರಾ, ಹೇಗೆ ಅನ್ಯರಿಗೆ ತಿಳಿಸುತ್ತೀರಾ, ಇಡೀ ದಿನ ಇದೇ ವಿಚಾರ ಇರಬೇಕು. ಚಿತ್ರಗಳ ಮುಂದೆ ಹೋಗಿ ಕುಳಿತುಕೊಳ್ಳಬೇಕು. ನಿಮ್ಮ ಬುದ್ಧಿಯಲ್ಲಂತೂ ಜ್ಞಾನ ಇದೆ ಅಲ್ವಾ? ಭಕ್ತಿ ಮಾರ್ಗದಲ್ಲಿ ಅನೇಕ ಪ್ರಕಾರದ ಚಿತ್ರಗಳಿಗೆ ಪೂಜಿಸುತ್ತಾರೆ, ತಿಳ್ಕೊಂಡಿರೋದೇನೂ ಇಲ್ಲ. ಬ್ಲೈಂಡ್ ಫೇತ್, ಮೂಢನಂಬಿಕೆ, ಮತ್ತೆ ಐಡಿಯಲ್ ವರ್ಷಿಪ್, ಮೂರ್ತಿ ಪೂಜೆ ಮಾಡ್ತಾರೆ. ಈ ಮಾತುಗಳಲ್ಲಿ ಭಾರತ ಬಹಳ ಪ್ರಸಿದ್ಧ ಇದೆ. ಈಗ ತಾವು ಈ ಮಾತುಗಳನ್ನ ತಿಳಿಸುವುದರಲ್ಲಿ ಎಷ್ಟು ಪರಿಶ್ರಮ ಪಡ್ತೀರಾ? ಪ್ರದರ್ಶನಿಯಲ್ಲಿ ಎಷ್ಟು ಮನುಷ್ಯರು ಬರುತ್ತಾರೆ, ಭಿನ್ನ ಭಿನ್ನ ಪ್ರಕಾರದವರು ಇರ್ತಾರೆ. ಕೆಲವರಂತೂ ತಿಳ್ಕೊಳ್ತಾರೆ, ಇನ್ ಕೆಲವರು ಸುಮ್ಮನೆ ನೋಡ್ಲಿಕ್ಕೆ ಬರ್ತಾರಷ್ಟೇ, ನೋಡಿ ತಿಳ್ಕೊಳ್ಳೋಕ್ಕೆ ಯೋಗ್ಯರಾಗಿರ್ತಾರಷ್ಟೇನೆ, ನೋಡ್ಬಿಡ್ತಾರೆ, ಮತ್ತೆ ಸೆಂಟರ್ಗೆ ಯಾವತ್ತೂ ಬರೋದೇ ಇಲ್ಲ ಅವರು. ದಿನ ಪ್ರತಿದಿನ ಪ್ರಪಂಚದ ಸ್ಥಿತಿಗತಿಗಳು ಕೆಟ್ಟತಾನೆ ಹೋಗುತ್ತೆ, ಜಗಳಗಳು ಬಹಳ ಆಗತ್ತೆ. ಹೊರದೇಶದಲ್ಲಿ ಏನೇನೆಲ್ಲ ನಡೀತಾ ಇದೆ ಆ ಮಾತೇ ಕೇಳಬೇಡಿ. ಹ್ಮ್ ಬಾಬಾ ಹೇಳ್ತಾರೆ, ವಿದೇಶಗಳಲ್ಲಿ ಏನೆಲ್ಲ ನಡೀತಾ ಇದೆ ಆ ಮಾತೇ ಕೇಳಬೇಡಿ. ಎಷ್ಟು ಮನುಷ್ಯರು ಸಾಯ್ತಾ ಇದ್ದಾರೆ. ತಮೋ ಪ್ರಧಾನ ಪ್ರಪಂಚ ಅಲ್ವಾ? ಬಲೆ ಹೇಳ್ತಾರೆ ಬಾಂಬ್ಸ್ ತಯಾರು ಮಾಡಬಾರ್ದು ಅಂತ, ಆದ್ರೆ ಅವ್ರು ಮಾಡ್ತಾನೆ ಇರ್ತಾರೆ, ಬಹಳಷ್ಟು ಅವ್ರ ಹತ್ರ ಇಟ್ಕೊಂಡಿರ್ತಾರೆ. ಮತ್ತೆ ಏನ್ ಮಾಡ್ಲಿಕ್ಕಾಗತ್ತೆ? ಹ್ಮ್ ನಿಮ್ಮ ಹತ್ರ ಅಷ್ಟು ಇಟ್ಕೊಂಡಿದ್ದೀರಾ, ನಾವ್ಯಾಕೆ ಸುಮ್ಮನೆ ಇರ್ಬೇಕು, ನಾವು ಮಾಡ್ತೀವಿ ಅಂತ ಮಾಡ್ತಿರ್ತಾರೆ. ಇಲ್ಲ ಅಂದ್ರೆ ಗುಲಾಮರಾಗಿ ಇರ್ಬೇಕಾಗತ್ತೆ ಅನ್ಕೊಳ್ತಾರೆ. ಹ್ಮ್ ಬೇರೆ ದೇಶದವ್ರು ಮಾಡ್ತಿರ್ತಾರೆ, ಅವ್ರ ಹತ್ರ ಇಟ್ಕೊಂಡಿರ್ತಾರೆ. ಇನ್ನೊಂದು ದೇಶದವ್ರು ಸುಮ್ಮನೆ ಇರ್ತಾರೆ, ಅವ್ರು ಮಾಡ್ಲಿಕ್ಕೆ ಶುರು ಮಾಡ್ತಾರೆ, ಅವ್ರ ಹತ್ರ ಅದಕ್ಕಿಂತ ಜಾಸ್ತಿ ಇಟ್ಕೊಳ್ತಾರೆ. ಏನೆಲ್ಲ ಮತ ಹೊರ ಬರತ್ತೆ ಎಲ್ಲ ವಿನಾಶಕ್ಕಾಗಿ. ವಿನಾಶವಂತೂ ಆಗಲೇಬೇಕು. ಹೇಳ್ತಾರೆ ಶಂಕರ ಪ್ರೇರಕ ಇದ್ದಾರೆಂದು, ಆದರೆ ಇದರಲ್ಲಿ ಪ್ರೇರಣೆಯ ಮಾತೇ ಇಲ್ಲ. ನಾವಂತೂ ಡ್ರಾಮಾದ ಮೇಲೆ ನಿಂತಿದ್ದೇವೆ. ಮಾಯೆ ಬಹಳ ತೀಕ್ಷ್ಣವಾಗಿದೆ. ನನ್ನ ಮಕ್ಕಳನ್ನು ಕೂಡ ಮಾಯೆ ವಿಕಾರಗಳಲ್ಲಿ ಬೀಳ್ಸತ್ತೆ ಅಂತಾರೆ ಬಾಬಾ. ಎಷ್ಟು ತಿಳಿಸಲಾಗತ್ತೆ, ದೇಹದ ಜೊತೆ ಪ್ರೀತಿ ಇಟ್ಕೋಬೇಡಿ, ನಾಮರೂಪದಲ್ಲಿ ಸಿಕ್ಕಾಕೋಬೇಡಿ ಅಂತ. ಆದ್ರೆ ಮಾಯೆ ತಮೋ ಪ್ರಧಾನ ಯಾವ ರೀತಿ ಇದೆ ಅಂದ್ರೆ ದೇಹದಾರಿಗಳಲ್ಲೇ ಸಿಕ್ಕಾಕ್ಸತ್ತೆ, ಏಕದಮ್ ಮೂಗನ್ನ ಹಿಡಿದು ಬಿಡತ್ತೆ, ಗೊತ್ತೇ ಆಗೋದಿಲ್ಲ. ತಂದೆ ಎಷ್ಟು ತಿಳಿಸ್ತಾರೆ ಶ್ರೀಮತದಂತೆ ನಡೆಯಿರಿ ಎಂದು, ಆದರೆ ನಡೆಯುವುದೇ ಇಲ್ಲ. ರಾವಣನ ಮತದಂತೆ ತಕ್ಷಣ ನಡೀತಾರೆ, ತಕ್ಷಣ ರಾವಣನ ಮತ ಬುದ್ಧಿಯಲ್ಲಿ ಬಂದ್ಬಿಡತ್ತೆ. ರಾವಣನ ಜೈಲನ್ನ ಬಿಡೋದೇ ಇಲ್ಲ.
ಬಾಬಾ ಹೇಳುತ್ತಾರೆ, ತಮ್ಮನ್ನ ತಾವು ಆತ್ಮ ಎಂದು ತಿಳಿಯಿರಿ, ತಂದೆಯನ್ನು ನೆನಪು ಮಾಡಿರಿ. ಈಗ ನಾವು ಹೊರಟೋಗ್ತೀವಿ ಅಷ್ಟೇ. ಅರ್ಧ ಕಲ್ಪದ ರೋಗದಿಂದ ನಾವು ಮುಕ್ತರಾಗುತ್ತೇವೆ. ಅಲ್ಲಂತೂ ನಿರೋಗಿ ಕಾಯ ಇರುತ್ತದೆ, ಇಲ್ಲಂತೂ ಎಷ್ಟೋ ರೋಗಗಳಿವೆ. ಇದು ರವ ರವ ನರಕವಾಗಿದೆ. ಬಲೆ ಅವರು ಗರುಡ ಪುರಾಣ ಓದ್ತಾರೆ, ಆದ್ರೆ ಓದಿ ಕೇಳುವಂತಹವರಿಗೆ ಏನ್ ಗೊತ್ತಿರತ್ತೆ? ಏನು ಗೊತ್ತಿಲ್ಲ. ಸುಮ್ನೆ ಓದ್ತಾರೆ, ಸುಮ್ನೆ ಕೇಳ್ತಾರೆ ಅಷ್ಟೇನೆ, ಅರ್ಥ ಗೊತ್ತಿರಲ್ಲ. ಬಾಬಾ ಸ್ವಯಂ ಹೇಳುತ್ತಾರೆ, ಮೊದ್ಲು ಭಕ್ತಿನೂ ಕೂಡ ಎಷ್ಟು ನಡೀತಿತ್ತು, ಎಷ್ಟು ಭಕ್ತಿಯ ನಶೆ ಇತ್ತು, ಭಕ್ತಿಯಿಂದ ಭಗವಂತ ಸಿಗ್ತಾರೆ ಅನ್ನೋದನ್ನ ಕೇಳಿ ಖುಷಿ ಪಟ್ಟು ಭಕ್ತಿ ಮಾಡ್ತಿದ್ರು. ಪತಿತರಾದಾಗಲೇ ಅಲ್ವಾ ಕರೀತಾರೆ, ಪತಿತ ಪಾವನ ಬನ್ನಿ ಎಂದು. ಹ್ಮ್ ಭಕ್ತಿ ಮಾಡ್ತಾರೆ, ಅದಂತೂ ಒಳ್ಳೆಯದು. ಮತ್ತೆ ಭಗವಂತನನ್ನ ಯಾಕೆ ನೆನಪು ಮಾಡ್ತಾರೆ? ತಿಳ್ಕೊಳ್ತಾರೆ ಭಗವಂತ ಬಂದು ಭಕ್ತಿಯ ಫಲ ಕೊಡ್ತಾರೆ ಎಂದು. ಏನ್ ಫಲ ಕೊಡ್ತಾರೆ ಅದು ಯಾರಿಗೂ ಗೊತ್ತಿಲ್ಲ. ತಂದೆ ಹೇಳ್ತಾರೆ, ಗೀತೆ ಓದುವಂತಹವರಿಗೂ ತಿಳಿಸಬೇಕು, ಅವರು ನಮ್ಮ ಧರ್ಮದವರಾಗಿರುತ್ತಾರೆ. ಮೊದಲು ಮುಖ್ಯ ಮಾತಾಗಿದೆ ಗೀತೆಯಲ್ಲಿ ಭಗವಾನು ವಾಚ. ಈಗ ಗೀತೆಯ ಭಗವಂತ ಯಾರು? ಭಗವಂತನ ಪರಿಚಯ ಅಂತೂ ಬೇಕಲ್ವಾ? ನಿಮಗೆ ಗೊತ್ತಾಗಿದೆ ಆತ್ಮ ಏನು, ಪರಮಾತ್ಮ ಏನಾಗಿದ್ದಾರೆ. ಮನುಷ್ಯರು ಜ್ಞಾನದ ಮಾತುಗಳಿಂದ ಎಷ್ಟು ಭಯ ಪಡ್ತಾರೆ, ಭಕ್ತಿ ಎಷ್ಟು ಇಷ್ಟ ಆಗ್ಬಿಡತ್ತೆ, ಎಷ್ಟು ಚೆನ್ನಾಗಿ ಅನ್ಸುತ್ತೆ ಅವರಿಗೆ. ಜ್ಞಾನದಿಂದ ಮೂರೆಜ್ಜೆ ಹಿಂದೆನೆ ಓಡೋಗ್ತಾರೆ. ಅರೇ ಪಾವನರಾಗೋದು ಒಳ್ಳೇದಲ್ವಾ? ಈಗ ಪಾವನ ಪ್ರಪಂಚದ ಸ್ಥಾಪನೆ, ಪತಿತ ಪ್ರಪಂಚದ ವಿನಾಶವಾಗಬೇಕು. ಆದರೆ ಬಿಲ್ಕುಲ್ ಕೇಳುವುದೇ ಇಲ್ಲ. ತಂದೆಯ ಮಾರ್ಗದರ್ಶನವಾಗಿದೆ, ಮಕ್ಕಳೇ ಕೆಟ್ಟದ್ದನ್ನ ನೋಡಬೇಡಿ, ಹೇಳಬೇಡಿ, ಕೇಳಬೇಡಿ, ಮಾಡಬೇಡಿ, ಮಾತನಾಡಲು ಬೇಡಿ, ಯೋಚನೆಯೂ ಮಾಡಬೇಡಿ. ಮಾಯೆ ಮತ್ತೆ ಹೇಳುತ್ತೆ, ಬಾಬರವರನ್ನ ನೋಡ್ಬೇಡಿ, ಬಾಬನ್ ಮಾತುಗಳು ಕೇಳ್ಬೇಡಿ, ಬಾಬನ್ ಮತದಂತೆ ನಡಿಬೇಡಿ ಅಂತ ಮಾಯೆ ಹೇಳುತ್ತೆ. ಮಾಯೆಯ ಡೈರೆಕ್ಷನ್ ಆಗಿದೆ, ಶಿವತಂದೆಯ ಜ್ಞಾನವನ್ನ ಕೇಳಬೇಡಿ. ಈ ರೀತಿ ಜೋರಾಗಿ ಮಾಯೆ ಕೆನ್ನೆಗೆ ಒಡೆಯುತ್ತೆ, ಚಮಾಟ್ ಮಾರ್ತಿ ಅಂತಾರೆ ಬಾಬಾ. ಬುದ್ಧಿಯಲ್ಲಿ ಜ್ಞಾನದ ಮಾತುಗಳು ಕೂತ್ಕೊಳ್ಳೋದೇ ಇಲ್ಲ, ತಂದೆಯನ್ನ ನೆನಪೇ ಮಾಡುವುದಿಲ್ಲ. ಮಿತ್ರ ಸಂಬಂಧಿಕರು ದೇಹದಾರಿಯಗಳ ನೆನಪು ಬಂದು ಬಿಡತ್ತೆ, ಬಾಬನ ಆಜ್ಞೆಯನ್ನ ಒಪ್ಪುವುದೇ ಇಲ್ಲ. ತಂದೆ ಹೇಳುತ್ತಾರೆ, ನನ್ನನ್ನು ನೆನಪು ಮಾಡಿರಿ. ಮತ್ತೆ ಅವಾಜ್ಞಾಕಾರಿಗಳಾಗಿ ಹೇಳುತ್ತಾರೆ, ನಮಗೆ ಇಂತಹವರ ನೆನಪು ಬಂದು ಬಿಡುತ್ತೆ, ದೇಹದಾರಿಗಳ ನೆನಪು ಬರುತ್ತೆ ಅಂತ. ನೆನಪು ಬಂದ್ರೆ ಬಿದ್ದು ಹೋಗ್ತಾರೆ. ಈ ಮಾತುಗಳ ಜೊತೆ ತಿರಸ್ಕಾರ ಬರಬೇಕು. ಬಿಲ್ಕುಲ್ ಕೊಳಕಿನ ಪ್ರಪಂಚ ಇದು. ನಮಗಾಗಿ ಹೊಸ ಸ್ವರ್ಗ ಸ್ಥಾಪನೆಯಾಗುತ್ತಿದೆ. ತಾವು ಮಕ್ಕಳಿಗೆ ತಂದೆ ಮತ್ತು ಸೃಷ್ಟಿ ಚಕ್ರದ ಪರಿಚಯ ಸಿಕ್ಕಿದೆ ಅಂದಾಗ ಈ ವಿದ್ಯಾಭ್ಯಾಸದಲ್ಲಿಯೇ ತೊಡಗಬೇಕು.
ತಂದೆ ಹೇಳುತ್ತಾರೆ, ತಮ್ಮ ಆಂತರಿಕವನ್ನ ನೋಡಿಕೊಳ್ಳಿ. ನಾರದನ ಉದಾಹರಣೆಯು ಇದೆ ಅಲ್ವಾ? ಅಂದಾಗ ತಂದೆ ಹೇಳುತ್ತಾರೆ, ನಿಮ್ಮನ್ನು ನೀವು ನೋಡಿಕೊಳ್ಳಿ. ನಾವು ತಂದೆಯನ್ನು ನೆನಪು ಮಾಡುತ್ತಿದ್ದೇವೆಯಾ? ನೆನಪಿನಿಂದಲೇ ಪಾಪಗಳು ಭಸ್ಮವಾಗುತ್ತವೆ. ಎಂತಹ ಪರಿಸ್ಥಿತಿಯಲ್ಲಿಯೂ ನೆನಪು ಶಿವ ತಂದೆಯನ್ನೇ ಮಾಡಬೇಕು. ಅನ್ಯರ ಜೊತೆ ಪ್ರೀತಿ ಇಟ್ಟುಕೊಳ್ಳಬಾರದು. ಅಂತಿಮದಲ್ಲಿ ಶಿವ ತಂದೆಯ ನೆನಪಿರಬೇಕು. ಆಗ ಪ್ರಾಣ ತನುವಿನಿಂದ ಹೊರಟು ಹೋಗಬೇಕು. ಶಿವ ತಂದೆಯ ನೆನಪಿರಬೇಕು ಮತ್ತು ಸ್ವದರ್ಶನ ಚಕ್ರದ ಜ್ಞಾನವಿರಬೇಕು. ಸ್ವದರ್ಶನ ಚಕ್ರಧಾರಿ ಯಾರು? ಇದು ಸಹ ಯಾರಿಗೂ ಗೊತ್ತಿಲ್ಲ. ಬ್ರಾಹ್ಮಣರಿಗೂ ಸಹ ಈ ಜ್ಞಾನ ಯಾರು ಕೊಟ್ಟರು? ಬ್ರಾಹ್ಮಣರಿಗೆ ಈ ಸ್ವದರ್ಶನ ಚಕ್ರಧಾರಿಗಳನ್ನಾಗಿ ಮಾಡಿದವರು ಯಾರು? ಪರಂಪಿತ ಪರಮಾತ್ಮ ಬಿಂದು. ಅಂದಾಗ ಏನು, ಅವರು ಕೂಡ ಸ್ವದರ್ಶನ ಚಕ್ರಧಾರಿಯ? ಹಾ, ಮೊದಲು ಅಂತೂ ಅವರಾಗಿದ್ದಾರೆ. ಇಲ್ಲಾಂದ್ರೆ ನಾವು ಬ್ರಾಹ್ಮಣರನ್ನ ತಯಾರು ಮಾಡುವವರು ಯಾರು? ಪೂರ್ತಿ ರಚನೆಯ ಆದಿ ಮಧ್ಯ ಅಂತ್ಯದ ಜ್ಞಾನ ಇವರಲ್ಲಿದೆ ಬಾಬ್ರೂರಲ್ಲಿ. ನೀವು ಆತ್ಮನೇ ತಯಾರಾಗ್ತೀರಾ, ಅವರು ಆತ್ಮ ಆಗಿದ್ದಾರೆ. ಭಕ್ತಿ ಮಾರ್ಗದಲ್ಲಿ ವಿಷ್ಣುವಿಗೆ ಚಕ್ರ ಕೊಟ್ಟಿದ್ದಾರೆ, ಚಕ್ರಧಾರಿಯನ್ನಾಗಿ ಮಾಡಿದ್ದಾರೆ. ನಾವು ಹೇಳ್ತೀವಿ ಪರಮಾತ್ಮ ತ್ರಿಕಾಲದರ್ಶಿ ತ್ರಿಮೂರ್ತಿ ತ್ರಿನೇತ್ರಿಯಾಗಿದ್ದಾರೆ. ಅವರು ನಮ್ಮನ್ನ ಸ್ವದರ್ಶನ ಚಕ್ರಧಾರಿಗಳನ್ನಾಗಿ ಮಾಡುತ್ತಿದ್ದಾರೆ. ಅಂದಾಗ ಆ ತಂದೆ ಅವಶ್ಯವಾಗಿ ಮನುಷ್ಯನ ತನುವಿನಲ್ಲಿ ಬಂದು ತಿಳಿಸುತ್ತಾರೆ. ರಚನೆಯ ಆದಿ ಮಧ್ಯಂತದ ಜ್ಞಾನ ಅವಶ್ಯವಾಗಿ ರಚಯಿತಾನೇ ತಿಳಿಸುತ್ತಾರೆ. ರಚಯಿತನ ಬಗ್ಗೆ ಯಾರಿಗೂ ಗೊತ್ತಿಲ್ಲ. ಅಂದಾಗ ರಚನೆಯ ಜ್ಞಾನ ಎಲ್ಲಿಂದ ಬಂತು? ಈಗ ತಾವು ತಿಳಿದುಕೊಂಡಿದ್ದೀರಾ, ಶಿವ ತಂದೆಯೇ ಸ್ವದರ್ಶನ ಚಕ್ರಧಾರಿಯಾಗಿದ್ದಾರೆ, ಜ್ಞಾನ ಸಾಗರ. ಅವರು ತಿಳಿದುಕೊಂಡಿದ್ದಾರೆ ನಾವು ಹೇಗೆ ಈ ಎಂಬತ್ನಾಲ್ಕು ಜನ್ಮಗಳ ಚಕ್ರದಲ್ಲಿ ಬರುತ್ತೇವೆ. ತಂದೆ ಜನ್ಮದಲ್ಲಿ ಪುನರ್ಜನ್ಮದಲ್ಲಿ ಬರೋದಿಲ್ಲ. ಅವರಿಗೆ ಜ್ಞಾನ ಇದೆ, ಅದನ್ನ ನಾವು ಮಕ್ಕಳಿಗೆ ತಿಳಿಸುತ್ತಾರೆ. ಅಂದಾಗ ಮೊಟ್ಟ ಮೊದಲು ಶಿವ ತಂದೆ ಸ್ವದರ್ಶನ ಚಕ್ರಧಾರಿ ಆದರು. ಶಿವ ತಂದೆಯೇ ನಮ್ಮನ್ನ ಸ್ವದರ್ಶನ ಚಕ್ರಧಾರಿಯನ್ನಾಗಿ ಮಾಡುತ್ತಾರೆ, ಪಾವನ ಮಾಡುತ್ತಾರೆ. ಏಕೆಂದರೆ ಪತಿತ ಪಾವನ ಆಗಿದ್ದಾರೆ, ರಚಯಿತನು ಅವರೇ ಆಗಿದ್ದಾರೆ. ತಂದೆ ಮಕ್ಕಳ ಜೀವನವನ್ನು ತಿಳಿದುಕೊಂಡಿದ್ದಾರೆ. ಶಿವ ತಂದೆ ಬ್ರಹ್ಮರವರ ಮೂಲಕ ಸ್ಥಾಪನೆ ಮಾಡಿಸುತ್ತಾರೆ. ಮಾಡಿ ಮಾಡಿಸುವಂತಹವರು ಶಿವ ತಂದೆಯಾಗಿದ್ದಾರೆ ಅಲ್ವಾ? ನೀವು ಸಹ ಕಲಿಯಿರಿ, ಅನ್ಯರಿಗೂ ಕಲಿಸಿರಿ. ತಂದೆ ಓದಿಸುತ್ತಾರೆ ಮತ್ತೆ ಹೇಳುತ್ತಾರೆ, ಮಕ್ಕಳೇ ಅನ್ಯರಿಗೂ ಓದಿಸಿರಿ. ಅಂದಾಗ ಶಿವ ತಂದೆಯೇ ತಮ್ಮನ್ನ ಸ್ವದರ್ಶನ ಚಕ್ರಧಾರಿಗಳನ್ನಾಗಿ ಮಾಡಿದ್ದಾರೆ.
ತಂದೆ ಹೇಳುತ್ತಾರೆ, ನನಗೆ ಸೃಷ್ಟಿ ಚಕ್ರದ ಜ್ಞಾನವಿದೆ, ಆದ್ದರಿಂದ ನಿಮಗೆ ತಿಳಿಸುತ್ತೇನೆ. ಈ ಎಂಬತ್ನಾಲ್ಕು ಜನ್ಮ ಹೇಗೆ ತಾವು ಪಡೆದುಕೊಳ್ಳುತ್ತೀರಾ? ಈ ಎಂಬತ್ನಾಲ್ಕು ಜನ್ಮಗಳ ಕತೆ ಬುದ್ಧಿಯಲ್ಲಿ ಇರಬೇಕು. ಇದು ಬುದ್ಧಿಯಲ್ಲಿದ್ದಾಗಲೂ ಕೂಡ ಚಕ್ರವರ್ತಿ ರಾಜರಾಗುತ್ತೀರಾ. ಇದಾಗಿದೆ ಜ್ಞಾನ. ಬಾಕಿ ಯೋಗದಿಂದಲೇ ಪಾಪಗಳು ಭಸ್ಮವಾಗುತ್ತವೆ. ಪೂರ್ತಿ ದಿನದ ಲೆಕ್ಕಾಚಾರ ಬರೆಯಿರಿ. ನೆನಪೇ ಮಾಡಲಿಲ್ಲವೆಂದರೆ ಲೆಕ್ಕಾಚಾರ ಏನ್ ಬರೀತೀರಾ? ಇಡೀ ದಿನದಲ್ಲಿ ಏನೇನ್ ಮಾಡಿದ್ರಿ ಎನ್ನುವಂತಹದ್ದು ನೆನಪಿರತ್ತೆ ಅಲ್ವಾ? ಅಂತಹ ಮನುಷ್ಯರೇ ಇರುತ್ತಾರೆ, ತಮ್ಮ ಲೆಕ್ಕಾಚಾರ ಬರೀತಾರೆ. ಯಾವ ಶಾಸ್ತ್ರ ಓದಿದ್ವಿ, ಯಾವ ಪುಣ್ಯ ಮಾಡಿದ್ವಿ ಅಂತ ಬರೀತಾರೆ. ತಾವು ಸಹ ಹೇಳ್ತೀರಾ, ಎಷ್ಟು ಸಮಯ ತಂದೆಯನ್ನು ನೆನಪು ಮಾಡಿದೆವು, ಎಷ್ಟು ಖುಷಿಯಲ್ಲಿ ಬಂದು ತಂದೆಯ ಪರಿಚಯ ಕೊಟ್ಟೆವು, ತಂದೆಯ ಮೂಲಕ ಯಾವ ಪಾಯಿಂಟ್ಸ್ ಸಿಗತ್ತೆ ಅದನ್ನ ಗಳಿಗೆ ಗಳಿಗೆಗೂ ಮಂಥನ ಮಾಡಿ, ಯಾವ ಜ್ಞಾನ ಸಿಕ್ಕಿದೆ ಅದನ್ನು ಬುದ್ಧಿಯಲ್ಲಿ ನೆನಪಿಟ್ಟುಕೊಳ್ಳಿ. ಪ್ರತಿದಿನ ಮುರುಳಿ ಕೇಳಿ ಅಥವಾ ಓದಿ, ಅದು ಸಹ ತುಂಬ ಒಳ್ಳೆಯದು. ಮುರುಳಿಯಲ್ಲಿ ಯಾವ ಮಹಾವಾಕ್ಯಗಳು ಬರುತ್ತವೆ ಗಳಿಗೆ ಗಳಿಗೆಗೂ ಮಂಥನ ಮಾಡಬೇಕು. ಇಲ್ಲಿ ಇರುವಂತಹವರಿಗಿಂತಲೂ ಹೊರಗೆ ಹೊರದೇಶದಲ್ಲಿರುವಂತಹವರು ಜಾಸ್ತಿ ನೆನಪಿನಲ್ಲಿ ಇರುತ್ತಾರೆ. ಎಷ್ಟು ಬಂಧನದಲ್ಲಿರುವವರು ಇರುತ್ತಾರೆ. ಬಾಬ್ರವರನ್ನ ಎಂದಿಗೂ ನೋಡೇ ಇರುವುದಿಲ್ಲ, ಆದ್ರೆ ಎಷ್ಟು ನೆನಪು ಮಾಡುತ್ತಾರೆ, ಎಷ್ಟು ನಶೆ ಇರುತ್ತೆ ಅವರಿಗೆ. ಮನೇಲಿ ಕುಳಿತಿದ್ದಂತೆಯೇ ಅವರಿಗೆ ಸಾಕ್ಷಾತ್ಕಾರ ಆಗತ್ತೆ. ಅನಾಯಾಸವಾಗಿ ಕೇಳ್ತಾ ಕೇಳ್ತಾ ನಿಶ್ಚಯವಾಗ್ಬಿಡತ್ತೆ. ತಂದೆ ಹೇಳುತ್ತಾರೆ, ಅಂತರಿಕದಲ್ಲಿ ತಮ್ಮನ್ನ ತಾವು ಪರೀಕ್ಷಿಸಿಕೊಳ್ಳುತ್ತೀರಿ, ನಾವೆಷ್ಟು ಶ್ರೇಷ್ಠ ಪದವಿಯನ್ನ ಪಡೆದುಕೊಂಡಿದ್ದೇವೆ, ನಮ್ಮ ನಡತೆ ಹೇಗಿದೆ, ತಿನ್ನೋದು ಕುಡಿಯುವುದರ ಲಾಲಚ್ಚಿಲ್ವಾ, ಯಾವುದೇ ಅಭ್ಯಾಸ ಅಂತಹದ್ದಿಟ್ಟುಕೊಂಡಿಲ್ಲವ. ಮೂಲ ಮಾತಾಗಿದೆ ಅವ್ಯಭಿಚಾರಿ ನೆನಪಿನಲ್ಲಿ ಇರಬೇಕು. ಹೃದಯದಿಂದ ಕೇಳಿಕೊಳ್ಳಿ, ನಾನು ಯಾರನ್ನು ನೆನಪು ಮಾಡುತ್ತಿದ್ದೇನೆ, ಎಷ್ಟು ಸಮಯ ಅನ್ಯರನ್ನು ನೆನಪು ಮಾಡುತ್ತೇನೆ. ಜ್ಞಾನವನ್ನು ಧಾರಣೆ ಮಾಡಿಕೊಳ್ಳಬೇಕು, ಪಾಪಗಳನ್ನು ಭಸ್ಮ ಮಾಡಿಕೊಳ್ಳಬೇಕು. ಕೆಲವರಂತೂ ಅಂತಹ ಪಾಪ ಮಾಡ್ತಾರೆ, ಆ ಮಾತೇ ಕೇಳಬೇಡಿ. ಹ್ಮ್ ಬಾಬಾ ಹೇಳ್ತಾರೆ, ಎಂತಹ ಕೆಟ್ಟ ಕೆಟ್ಟ ಕೆಲಸಗಳು ಮಾಡ್ತಾರೆ, ಎಂತಹ ಪಾಪ ಮಾಡ್ತಾರೆ ಅಂದ್ರೆ ಆ ಮಾತೇ ಕೇಳಬೇಡಿ. ಭಗವಂತ ಹೇಳ್ತಾರೆ ಇಂತಹ ಒಳ್ಳೆ ಕೆಲಸ ಮಾಡಿ ಅಂತ, ಆದ್ರೆ ಅವ್ರು ಹೇಳ್ತಾರೆ ನಾವು ಪರವಶ ಆಗ್ಬಿಟ್ಟಿದೀವಿ ಅಂತ, ಅಂದ್ರೆ ಮಾಯಿಗೆ ವಶ ಆಗ್ಬಿಟ್ಟಿದೀವಿ ಅಂತ. ಒಳ್ಳೆಯದು, ಮಾಯಿಗೆ ವಶ ಆಗಿಯೇ ಇರಿ. ನೀವೊಂದು ನಿಮ್ಗಂತೂ ಶ್ರೀಮತ ಸಿಗ್ತಾ ಇದೆ, ಶ್ರೀಮತದಂತೆ ನಡಿಬೇಕು. ಆದ್ರೆ ತಮ್ಮ ಮನ್ಮತದಂತೆ ನಡೀತೀರಾ? ಶ್ರೀಮತದಂತೆ ನಡೀರಿ, ಇಲ್ಲ ಮನ್ಮತದಂತೆ ನಡೀರಿ, ತಮ್ಮ ಮತದಂತೆ ನೋಡ್ಕೊಳ್ಬೇಕು. ಇಂತಹ ಪರಿಸ್ಥಿತಿಯಲ್ಲಿ ನಾವೆಷ್ಟು ಪಾಸ್ ಆಗ್ತೀವಿ, ಏನ್ ಪದವಿ ಪಡ್ಕೊಳ್ತೀವಿ? ಇಪ್ಪತ್ತೊಂದು ಜನ್ಮಗಳಿಗಾಗಿ ನಷ್ಟ ಆಗ್ಬಿಡತ್ತೆ. ಯಾವಾಗ ಕರ್ಮಾತೀತ ಅವಸ್ಥೆ ಆಗತ್ತೆ, ಆಗ ದೇಹಾಭಿಮಾನದ ಹೆಸರೇ ಇರುವುದಿಲ್ಲ.
ಆದ್ದರಿಂದ ಹೇಳಲಾಗತ್ತೆ ದೇಹಿ ಅಭಿಮಾನಿ ಆಗಿರಿ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿಯಾಗಿ ಮಾತ್ಪಿತಾ ಬಾಪ್ದಾದಾರವರ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ಕಾರಗಳು. ನಾವು ಆತ್ಮಿಕ ಮಕ್ಕಳಿಂದ ಆತ್ಮಿಕ ಮಾತ್ಪಿತಾ ಬಾಪ್ದಾದಾರವರಿಗೆ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು ಹಾಗೂ ನಮಸ್ಕಾರಗಳು. ಧಾರಣೆಗಾಗಿ ಮುಖ್ಯ ಸಾರ ಫಸ್ಟ್ ಪಾಯಿಂಟು, ಯಜ್ಞಪಿತನ ನಿಂದನೆ ಮಾಡಿಸುವಂತಹ ಯಾವುದೇ ಕರ್ತವ್ಯವನ್ನ ಮಾಡಬಾರದು. ನಾವು ಮಾಡುವಂತಹ ಕರ್ತವ್ಯಗಳಿಂದ ಬಾಪ್ದಾದರವರಿಗೆ ನಿಂದನೆ ಆಗುವಂತೆ ಯಾವುದು ಮಾಡಬಾರ್ದು. ತಂದೆಯ ಮೂಲಕ ಯಾವ ಸತ್ಯ ಬುದ್ಧಿ, ಸನ್ ಸದ್ಬುದ್ಧಿ ಸಿಕ್ಕಿದೆ, ರೈಟಿಯಸ್ ಬುದ್ಧಿ ಸಿಕ್ಕಿದೆ, ಆ ಬುದ್ಧಿಯಿಂದ ಒಳ್ಳೆಯ ಕರ್ಮಗಳನ್ನೇ ಮಾಡಬೇಕು, ಯಾರಿಗೂ ದುಃಖ ಕೊಡಬಾರದು. ಎರಡನೇ ಪಾಯಿಂಟು, ಪರಸ್ಪರದಲ್ಲಿ ಉಲ್ಟಾ ಸುಲ್ಟಾ ಸಮಾಚಾರಗಳನ್ನ ಕೇಳಬಾರದು. ಪರಸ್ಪರದಲ್ಲಿ ಜ್ಞಾನದ ಮಾತುಗಳನ್ನೇ ಮಾತನಾಡಬೇಕು. ಸುಳ್ಳು, ಶೈತಾನಿ, ಮನೆ ಮುರಿಯುವಂತಹ ಮಾತುಗಳು ಇದೆಲ್ಲವನ್ನ ಬಿಟ್ಟು ಬಾಯಿಂದ ಸದಾ ರತ್ನಗಳಂತಹ ಮಾತುಗಳನ್ನೇ ಮಾತನಾಡಬೇಕು. ಕೆಟ್ಟ ಮಾತುಗಳನ್ನ ಕೇಳಬಾರದು, ಹೇಳಬಾರದು. ವರದಾನ, ಪಂಚವಿಕಾರಗಳೆಂಬ ಶತ್ರುವನ್ನ ಪರಿವರ್ತನೆ ಮಾಡಿ ಸಹಯೋಗಿ ಮಾಡಿಕೊಳ್ಳುವಂತಹ ಮಾಯಾಜೀತ್ ಜಗಜ್ಜೀತ್ ಆಗಿರಿ. ಪಂಚವಿಕಾರಗಳೆಂಬ ಶತ್ರುವನ್ನ ಪರಿವರ್ತನೆ ಮಾಡಿ ಸಹಯೋಗಿ ಮಾಡಿಕೊಳ್ಳುವಂತಹ ಮಾಯಾಜೀತ್ ಜಗಜ್ಜೀತ್ ಆಗಿರಿ. ವರದಾನದ ವಿಶ್ಲೇಷಣೆ, ವಿಜಯ ಶತ್ರುವಿನ ರೂಪ ಪರಿವರ್ತನೆ ಅವಶ್ಯವಾಗಿ ಮಾಡುತ್ತೆ. ಹ್ಮ್ ವಿಜಯಿಗಳಾಗಿರುವವರು ಶತ್ರುಗಳ ರೂಪವನ್ನೇ ಪರಿವರ್ತನೆ ಮಾಡ್ತಾರೆ. ಅಂದಾಗ ನೀವು ವಿಕಾರಗಳೆಂಬ ಶತ್ರುಗಳನ್ನ ಪರಿವರ್ತನೆ ಮಾಡಿ ಸಹಯೋಗಿ ಸ್ವರೂಪ ಮಾಡಿಕೊಳ್ಳಿ. ಅದರಿಂದ ಸದಾ ನಿಮಗೆ ಸಲಾಂ ಮಾಡ್ತಿರತ್ತೆ. ಕಾಮ ವಿಕಾರವನ್ನ ಶುಭ ಕಾಮನೆಯ ರೂಪದಲ್ಲಿ, ಕ್ರೋಧವನ್ನ ಆತ್ಮಿಕ ನಶೆಯ ರೂಪದಲ್ಲಿ, ಲೋಭವನ್ನ ಅನಾಸಕ್ತ ವೃತ್ತಿಯ ರೂಪದಲ್ಲಿ, ಮೋಹವನ್ನ ಸ್ನೇಹದ ರೂಪದಲ್ಲಿ, ದೇಹಾಭಿಮಾನವನ್ನ ಸ್ವಾಭಿಮಾನದ ರೂಪದಲ್ಲಿ ಪರಿವರ್ತನೆ ಮಾಡಿಕೊಳ್ಳಿ. ಹ್ಮ್ ಕಾಮವಿಕಾರವನ್ನ ಶುಭ ಕಾಮನೆಯ ರೂಪದಲ್ಲಿ, ಕ್ರೋಧವನ್ನ ಆತ್ಮಿಕ ನಶೆಯ ರೂಪದಲ್ಲಿ, ಲೋಭವನ್ನ ಅನಾಸಕ್ತ ವೃತ್ತಿಯ ರೂಪದಲ್ಲಿ, ಮೋಹವನ್ನ ಸ್ನೇಹದ ರೂಪದಲ್ಲಿ, ದೇಹಾಭಿಮಾನವನ್ನ ಸ್ವಾಭಿಮಾನದ ರೂಪದಲ್ಲಿ ಪರಿವರ್ತನೆ ಮಾಡಿ.
ಆಗ ಮಾಯಾಜೀತ್ ಜಗಜ್ಜೀತ್ ಆಗುತ್ತೀರಾ. ಸ್ಲೋಗನ್: ರಿಯಲ್ ಗೋಲ್ಡ್ ಅಲ್ಲಿ ನನ್ನತನದ ಅಲಾಯ್ ಇದೆ, ಅದು ವ್ಯಾಲ್ಯೂವನ್ನ ಕಡಿಮೆ ಮಾಡಿಬಿಡತ್ತೆ. ಆದ್ದರಿಂದ ನನ್ನತನವನ್ನ ಸಮಾಪ್ತಿ ಮಾಡಿ. ರಿಯಲ್ ಗೋಲ್ಡ್ ಅಲ್ಲಿ, ಸತ್ಯ ಚಿನ್ನದಲ್ಲಿ ನನ್ನತನದ ಅಲಾಯ್ ಏನಿದೆ ಅದು ಬೆಲೆಯನ್ನ ಕಡಿಮೆ ಮಾಡುತ್ತೆ. ಆದ್ದರಿಂದ ನನ್ನತನವನ್ನ ಸಮಾಪ್ತಿ ಮಾಡಿ. ಅವ್ಯಕ್ತ ಇಶಾರೆ: ಕಂಬೈನ್ಡ್ ರೂಪದ ಸ್ಮೃತಿಯಿಂದ ಸದಾ ವಿಜಯಿಗಳಾಗಿರಿ. ಕೆಲವೊಮ್ಮೆ ಯಾವುದೋ ಕಾರ್ಯದಲ್ಲಿ ಅಥವಾ ಸೇವೆಯಲ್ಲಿ ಒಂಟಿತನದ ಅನುಭವ ಮಾಡ್ತೀರಾ ಅಲ್ವಾ, ಆಗ ಸುಸ್ತಾಗ್ಬಿಡ್ತೀರಾ. ಮತ್ತೆ ಎರಡು ಭುಜ ಇರುವಂತಹ ಅವರನ್ನ ಸಾಥಿ ಮಾಡ್ಕೊಂಡ್ಬಿಡ್ತೀರಾ. ಸಾವಿರ ಭುಜ ಉಳ್ಳಂತಹ ತಂದೆಯನ್ನ ಮರ್ತು ಬಿಡ್ತೀರಾ. ಯಾವಾಗ ಸಾವಿರ ಭುಜ ಉಳ್ಳ ತಂದೆ ತನ್ನ ಮನೆಯನ್ನ ಬಿಟ್ಟು ನಿಮಗೆ ಜೊತೆ ಕೊಡ್ಲಿಕ್ಕೋಸ್ಕರ ಬಂದಿದ್ದಾರೆ ಅಂದಾಗ ಅವರನ್ನ ನಿಮ್ಮ ಜೊತೆ ಮಾಡ್ಕೊಳ್ಳಿ. ಯಾಕೆ ಅವರ ಜೊತೆ ಕಂಬೈಂಡ್ ಆಗೋದಿಲ್ಲ? ಕಂಬೈಂಡ್ ಆಗಿ ಅವರನ್ನ ಯಾಕೆ ಇಟ್ಕೊಳ್ಳೋದಿಲ್ಲ? ಸದಾ ಬುದ್ಧಿಯಿಂದ ಕಂಬೈಂಡ್ ಆಗಿದ್ದಾಗ ಸಹಯೋಗ ಸಿಗುತ್ತಾ ಇರುವುದು. ಓಂ ಶಾಂತಿ.